ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ಇವತ್ತು ಏನಪ್ಪ ಅಂದರೆ, ನಾನು ಮೀಶೋದಲ್ಲಿ ಆರ್ಡ್ರ್ ಹಾಕಿದ್ದೆ ಬಟ್ಟೆಗಳನ್ನ. ನಮ್ಮ ಮನೇಲಿ ಸರ್ಪ್ರೈಸಾಗಿ ಏನಾದ್ರು ಕೊಡಬೇಕು ಅಂತ ಹೇಳಿದ್ನಲ್ಲ, ಹಾಗಾಗಿ ಬಟ್ಟೆ ಆರ್ಡ್ರ್ ಹಾಕಿದ್ದೀನಿ. ಹೇಗೆ ಬಂದಿದೆ ಅಂತ ನೋಡೋಣ, ಹಾಗೆ ನಿಮಗೆ ತೋರಿಸೋಣ ಅಂತೇಳಿ ನಿಮ್ಮ ಎದುರಿಗೆ ಓಪನ್ ಮಾಡಬೇಕು ಅಂತೇಳಿ ನಾಲ್ಕು ಆರ್ಡ್ರ್ ಹಾಕಿದ್ದೆ. ಒಂದೇ ಸಲ ಎಲ್ಲ ಬಂದಿದ್ದಾವೆ. ನಿಮಗೂ ತೋರಿಸಿ ಶೇರ್ ಮಾಡ್ಕೊಳ್ಳೋಣ ಅಂತ ನಿಮ್ಮ ಜೊತೆಗೆ. ಫಸ್ಟು ನಾನು ನನ್ನ ಸೀರೆಗೆ ಒಂದು ಬ್ಲೌಸ್ ಬೇಕಾಗಿತ್ತು. ಅದು ಅಂದರೆ ನಾನು ದಪ್ಪ ಆಗಿರೋದ್ರಿಂದ ಬ್ಲೌಸ್ ಆಗಲ್ಲ, ಅದಕ್ಕೋಸ್ಕರ ಒಂದು ಸೀರೆಗೆ ಮ್ಯಾಚ್ ಆಗೋಕ್ಕೆ ಬ್ಲೌಸು ಪೀಸ್ ಹೇಗೆ ಬಂದಿದೆ ಅಂತ ನೋಡ್ತೀನಿ. ಈ ಕಲರೇ ಬೇಕಾಗಿತ್ತು. ಮಯಾ ಬ್ಲೌಸ್ ಪೀಸ್ ಇದು ಹೇಗೆ ಬಂದಿದೆ ಅಂತ ನೋಡೋಣ. ಇದು ಕೈ ತೋಳಿಗೆ, ಈ ತರ ಕೈ ತೋಳಿಗೆ, ಇದು ಮುಂದ್ಗಡೆ ನೆಕ್ಕಿಗೆ ಚೆನ್ನಾಗಿದೆ. ನಾನು ಅನ್ಕೊಂಡಂಗೆ ಬಂದಿದೆ, ಪರವಾಗಿಲ್ಲ. ಓಕೆ, ಇದು ಹಿಂದ್ಗಡೆ ಬ್ಲೌಸ್ ಪೀಸ್ ಚೆನ್ನಾಗಿದೆ. ಇನ್ನು ನಮ್ಮ ಮನೆಯವ್ರಿಗೆ ತೋರಿಸಿಲ್ಲ, ಯಾಕಂದ್ರೆ ಅವ್ರಿಗೆ ಗಿಫ್ಟ್ ಮಾಡೋದ್ರಿಂದ ಅವ್ರ ಬಟ್ಟೆ ನಂಗೆ ಇಟ್ಕೊಂಡಿದೀನಿ. ಈಗ ನಮ್ಮ ಮನೆ ಶರ್ಟು ಅವರು ಬ್ಲ್ಯಾಕ್ ಇರೋದ್ರಿಂದ ಅವರಿಗೆ ಪಿಂಕ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಇದನ್ನ ಆರ್ಡ್ರ್ ಹಾಕಿದ್ದೀನಿ. ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ನೋಡೋಣ ನೆಕ್ಸ್ಟ್. ಸೇಮ್ ಸೇಮ್ ಕಲರ್, ಆದರೆ ಸ್ವಲ್ಪ ಪಾರ್ಟಿ ವೇರ್ ಡ್ರೆಸ್ ಇದು. ಈಗ ಬಂದಿದ್ದ ಕೂಡಲೇ ನಿಮಗೆ ತೋರಿಸ್ತಾ ಇದ್ದೀನಿ ಫಸ್ಟ್ ನಾನು. ಮಯ ಮಯ ನೀನ್ ಟ್ಯಾಗ್ ಅದು ಬಾಯ್ ಬೇಡ. ಹ್ಮ್ ಫಿಶ್ ಇದ್ರಲ್ಲಿ ಆಟ ಇದು ಆಟ ಆಟ. ಮಯ್ಯ ಇದು ಎರಡನೇ ಶರ್ಟು. ಚೆನ್ನಾಗಿದೆಯಾ ಅಂತ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್, ನಮ್ಮ ಮನೇಲಿ ಚೆನ್ನಾಗಿ ಕಾಣಿಸ್ತಾ ಅಂತ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಓಕೆ, ನಂಗೆ ನಂಗೊಂದ್ ಜೊತೆ ಡ್ರೆಸ್, ಇನ್ನೊಂದು ಆರ್ಡರ್ ಹಾಕಿದ್ದೆ, ಅದು ಬಂದಿಲ್ಲ. ನೋಡೋಣ, ನಮ್ಮ ಮನೆ ಪ್ಯಾಂಟೇ ಬಂದಿಲ್ಲ. ಇದು ನನಗೆ ಡ್ರೆಸ್ ರೆಡಿಮೇಡ್. ಚೆನ್ನಾಗಿದೆ ಫ್ರೆಂಡ್ಸ್. ಇವತ್ತು ವಿಡಿಯೋ ಇದೆ ನನ್ನದು ಸ್ಪೆಷಲ್. ಏನಂದ್ರೆ ಒಂಚೂರು ಚೇಂಜಸ್ ಅನ್ಸುತ್ತೆ ನಾವು ಇದ್ರಲ್ಲಿ ನೋಡೋದಕ್ಕಿಂತ. ಒಟ್ಟು ಕೊಟ್ಟಿರೋ ಅಮೌಂಟಿಗೆ ವರ್ತಿದೆ. ಇದು ಪ್ಯಾಂಟ್. ಇವತ್ತಿಷ್ಟೇ ಫ್ರೆಂಡ್ಸ್, ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತೇಳಿ ಮಾಡಿದೆ. ಹೇಗಿತ್ತು ಅಂತ ಹೇಳಿ ಕಮೆಂಟ್ಸಲ್ಲಿ ಹೇಳಿ. ಶರ್ಟು ಆಮೇಲೆ ಮಾಡಿಸ್ಕೊ. ನಂಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಈ ಬ್ಲೌಸ್ ಪೀಸ್.
ನಂಗೆ ಇಷ್ಟ ಆಯ್ತು ಡ್ರೆಸ್.
ಚೆನ್ನಾಗಿದ್ಯಾ ಪೂಜಾ? ಹೇಗಿತ್ತು? ಚೂರು ಮಖ ತೋರಿಸು.
ಸೂಪರ್.
ಇವನ್ ನಮ್ಮ ಪಾಪು ನೋಡ್ರಿ, ನನ್ನ ಫ್ರೆಂಡ್ ಮಗ ಇವನ್ ಮಯಾಂಗ್ ಅಂತ. ಅಲ್ಲಿ ಅಲ್ಲಿ ಮಯಾಂಗ್ ಅಂತ. ಇವನು ಹೇಗಿದ್ದಾನೆ ಅಂತೇಳಿ ಕಮೆಂಟ್ಸ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್. ಇವನು ತುಂಬಾ ಚೇಷ್ಟೆ ಮಾಡ್ತಾನೆ.
ತುಂಬ ಗಲಾಟೆ.
ಗಲಾಟೆನೂ ಮಾಡ್ತಾನೆ ನೋಡ್ರಿ. ಇವಾಗ ಅಷ್ಟು ಇದಷ್ಟು ಇವ್ನು ಹಿಡ್ದು ಎಳ್ದಾಡ್ಬೇಕು, ಅವಾಗಲೇ ಇವನಿಗೆ ಇಷ್ಟ. ಸರಿ ಫ್ರೆಂಡ್ಸ್, ಈಗ ನೀವು ನೋಡಿದ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಪ್ಲೀಸ್.